ಹೂವ ಮಲ್ಲಿಗೆ ಹೂವ, ಹೂವ ನನ್ನ ಜೀವ.
Welcome to H R K Lifestyle YouTube channel. Please subscribe the channel and click a bell button for more videos. Must buy baby product from Meesho with low budget.
Hi hello ನಮಸ್ಕಾರ, welcome and welcome back to my YouTube channel. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿರ್ಲಿ ಅಂತ ನಾನು ಕೇಳ್ಕೊತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಇನ್ನು ಯಾವೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಈಗ ಮಾಡೋದ್ರಿಂದ ನಾನು ಮಾಡೋ ವಿಡಿಯೋದ ಎಲ್ಲಾ ನೋಟಿಫಿಕೇಶನ್ ನಿಮಗೆ ಬರುತ್ತೆ. H R K life style YouTube ಚಾನಲ್ಗೆ welcome once again ಅಂತ ಹೇಳ್ತಾ ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಪ್ರಿವಿಯಸ್ ಒಂದು ವಿಡಿಯೋ ಹಾಕಿದ್ದೆ, ಏನಪ್ಪಾ ಅಂತ ಹೇಳಿದ್ರೆ must buy baby product from Meesho. Meesho ಇಂದ ನಾನು Baby products ಏನಿಲ್ಲ ಅಂದ್ರೆ ತುಂಬಾ ಕಮ್ಮಿ ಬೆಲೆಗೆ ಏನೆಲ್ಲ ತರಿಸಿದ್ದೆ ಅಂತ ಹೇಳಿ ಸಮ್ ವಿಡಿಯೋಸ್ ನ ಮಾಡಿದ್ದೆ. ಅದ್ರ ಕಂಟಿನ್ಯೂಟಿ ವ್ಲಾಗ್ ಇದಾಗಿರುತ್ತೆ. ಆ ಇದು ನೆಕ್ಸ್ಟ್ ನಾನು ಇನ್ನ ಯಾವ್ಯಾವ ಪ್ರಾಡಕ್ಟ್ ನೆಲ್ಲ ತರಿಸಿದ್ದೆ, ಇನ್ನ ಸ್ವಲ್ಪ ಆರ್ಡರ್ ಮಾಡಿದೀನಿ, ಬರ್ಬೇಕು, ಬಟ್ ಇರೋ ಅಷ್ಟು ತೋರಿಸ್ತೀನಿ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ತರ ಇದನ್ನ ನೋಡ್ಬೋದಲ್ವಾ.
ಇದು ಮಗುದು ಸಿಲಿಕಾನ್ ನಿಪ್ಪಲ್ ಅಂತ. ಮಕ್ಕಳು ಯಾವಾಗಲೂ ಹೆಬ್ಬೆರಳನ್ನ ಬಾಯಿಗೆ ಹಾಕೋತಾ ಇರ್ತವೆ. ಅದ್ರ ಬದಲು ಈ ಸಿಲಿಕಾನ್ ನಿಪ್ಪಲ್ನ ಕೊಡ್ಬೋದು, ಯಾವುದೇ ಸೈಡ್ ಎಫೆಕ್ಟ್ ಇರೋದಿಲ್ಲ.
ಇದ್ರೊಳಗೆ ಫ್ರೂಟ್ಸ್ ನ ಹಾಕ್ಬಿಟ್ಟು ಚಿಕ್ಕ ಚಿಕ್ಕ ಪೀಸ್ ಮಾಡಿ ನಾವ್ ಯಾವ ಫ್ರೂಟ್ ನ ಮಕ್ಳಿಗೆ ಸ್ಟಾರ್ಟ್ ಮಾಡ್ತಾ ಇದೀವಿ ಅದ್ರನ್ನ ಹಾಕ್ಬಿಟ್ಟು ನೀಟಾಗಿ ಕೊಟ್ರೆ ಆ ಮಕ್ಳದ್ದು ಬೋರ್ಡ್ ಇರುತ್ತಲ್ವಾ, ನೀಟಾಗಿ ಸ್ಮ್ಯಾಶ್ ಮಾಡ್ತವೆ. ನಾವು ಸ್ಮ್ಯಾಶ್ ಮಾಡೋದ್ಕಿಂತ ಅವರೇ ತಿನ್ನೋದು ತುಂಬಾ ಒಳ್ಳೇದು. ಹಾಗಾಗಿ ಇದೊಂದು ಪ್ರಾಡಕ್ಟ್ ನ ನಾನು ತರಿಸಿದ್ದೆ. ಇದ್ರದ್ದು ನಾನು ಅಮೌಂಟ್ ನ ಮೆನ್ಷನ್ ಮಾಡಿರ್ತೀನಿ, ಎಷ್ಟಾಗಿರುತ್ತೆ ಅಂತ ನೋಡ್ಕೊಳ್ಳಿ. ಅಂಡ್ ನನಗೆ ತುಂಬಾ ಇಷ್ಟ ಆಗಿದ್ದು ಪ್ರಾಡಕ್ಟ್ ಗಳಿವು. ಏನಕ್ಕೆ ಅಂತ ಹೇಳಿದ್ರೆ ಆ ಮಕ್ಳಿಗೆ ಟೋಪಿ ಅಂತ ಹೇಳ್ತಾರಲ್ವಾ, ಆತರ ಈಗ ನಾರ್ಮಲ್ ಮಂಕಿ ಕ್ಯಾಪ್ ಅಂತ ಹೇಳ್ತಾರೆ, ಮತ್ತೆ ಕಾಟನ್ ಟೋಪಿ ಎಲ್ಲ ಹಾಕ್ತವೆ, ಅದನ್ನು ಹಾಕ್ಬೋದು. ಅದಕ್ಕಿಂತ ಇದು ನನಗೆ ತುಂಬಾ ಇಷ್ಟ ಆಯ್ತು. ಯಾಕೆ ಅಂತ ಹೇಳಿದ್ರೆ ಫುಲ್ಲು ಕಿವಿ ಎಲ್ಲ ಕವರ್ ಆಗುತ್ತೆ, ಇಲ್ಲಿವರೆಗೂ ಕವರ್ ಮಾಡ್ಬೋದು. ಅಂಡ್ ಇದ್ರದ್ದು ಇನ್ನೊಂದು ಯೂಸಸ್ ಏನು ಅಂತ ಹೇಳಿದ್ರೆ, ನಾವೇನಾದ್ರು ಪಾಪುಗೆ ಫೋಟೋ ಶೂಟ್ ಮಾಡ್ತೀವಿ ಅಂತ ಹೇಳಿದ್ರೆ ನಮ್ಗೆ ಯಾವ ಮ್ಯಾಚಿಂಗ್ ಬೇಕೋ ಅದನ್ನ ತರಿಸ್ಕೋಬಹುದು. ಇದು ಸಪರೇಟ್ ಸಿಂಗಲ್ ಟೋಪಿ ಬರುತ್ತೆ. ಇದು ಸಿಂಗಲ್ ಟೋಪಿ ಎಲ್ಲ ಈ ತರ ಡಿಸೈನ್ ಸ್ವಲ್ಪ ಚೇಂಜ್ ಬರುತ್ತೆ ನೋಡಿ, ಮುಂದಗಡೆ ಈ ತರ ಬರುತ್ತೆ. ಇದು ಅಷ್ಟೇನೆ ಫುಲ್ ಕವರ್ ಎಲ್ಲ ಕಿವಿ ಎಲ್ಲ ಕವರ್ ಆಗುತ್ತೆ. ಇದು ಪ್ಯಾಕ್ ಆಫ್ ತ್ರೀ ಬರುತ್ತೆ. ನಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ ಸೆಲೆಕ್ಟೆಡ್ ತರಿಸ್ಕೋಬಹುದು. ನನಗೆ ಈ ಎರಡು ಕಲರ್ ಯೂಸ್ ಇತ್ತು. ಇದಕ್ಕೆ ರೆಡ್ ಬಂದಿದ್ರೆ ನಾನು ಅದೊಂದು ತರಿಸ್ತಾನೆ ಇರಲಿಲ್ಲ, ಬಟ್ ಇದು ಸ್ಕೈ ಬ್ಲೂ ಬಂತು, ಹಾಗಾಗಿ ಅದೊಂದು ತರಿಸ್ದೆ. ಸೊ ಇದ್ರದ್ದು ಅಮೌಂಟ್ ಕೂಡ ನಾನು ಅಟ್ಯಾಚ್ ಮಾಡಿರ್ತೀನಿ, ನೋಡ್ಕೊಳ್ಳಿ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ತರ ಇದೇನ್ ಹೇಳ್ತವೆ, ಪಾಪುಗೆ ಸ್ನಾನ ಮಾಡಿಸ್ಬೇಕಾದ್ರೆ ಆ ಕಿವಿಗೆಲ್ಲ ನೀರ್ ಹೋಗುತ್ತೆ ಅಲ್ವಾ. ಈಗ ನಾನೇನಂತ ಹೇಳಿದ್ರೆ ನನ್ನ ಮಗಳಿಗೆ ಆ ಇನ್ನು ಅಮ್ಮಂಗೆ ಮಂಡಿ ನೋವಿರೋದ್ರಿಂದ ನೀಟಾಗಿ ಸ್ನಾನ ಮಾಡಿಸಕ್ಕೆ ಗೊತ್ತಾಗಲ್ಲ. ಆ ಯಾಕೆ ಅಂತ ಹೇಳಿದ್ರೆ ಪಾಪು ಮುಗ್ರಿಸ್ತಾಳೆ, ಹಿಂಗೆ ಮುಂದೆ ಇದ್ ಮಾಡೋದು, ಆ ಶನಿಯೋದು ಅಂತ ಹೇಳ್ತವೆ, ಆತರ ಎಲ್ಲ ಮಾಡ್ತವೆ. ಅವಾಗ ಕಷ್ಟ ಆಗುತ್ತೆ ಅಮ್ಮಂಗೆ ಅಂತ ಹೇಳ್ಬಿಟ್ಟು ಫೈವ್ ಮಂತ್ಸ್ ವರ್ಗು ಆಂಟಿ ಬರ್ತಾ ಇದ್ರು ಸ್ನಾನ ಮಾಡ್ಸಕ್ಕೆ. ಅವರೇ ಸ್ನಾನ ಮಾಡಿಸಿ ಎಣ್ಣೆ ಎಲ್ಲ ನೀಟಾಗಿ ಹಾಕಿ ಸ್ನಾನ ಮಾಡಿಸ್ಕೊಡ್ತಾ ಇದ್ರು. ಸೊ ಇನ್ಮೇಲೆ ನಮ್ಮಮ್ಮನೇ ಮಾಡಿಸ್ಬೇಕಲ್ವಾ ಸ್ನಾನನ, ಸ್ವಲ್ಪ ಪಾಪು ದಪ್ಪ ಆಗ್ಲಿ ಅಂತ ನಮ್ಮಮ್ಮ ಹೇಳಿದ್ರು. ಸ್ನಾನ ಮಾಡ್ಸಕ್ ಚೆನ್ನಾಗೇ ಬರುತ್ತೆ, ಬಟ್ ಸ್ವಲ್ಪ ಭಯ, ಮಕ್ಳೇನಾದ್ರು ನೀರ್ ಕುಡಿದ್ಬಿಟ್ರೆ ಅಥವಾ ಮುಂದೆ ಮುಗ್ರಿಸ್ದಾಗ ನಮ್ಗೆ ಹಿಡ್ಕೊಳಕ್ ಆಗ್ಲಿಲ್ಲ ಅಂತ ಹೇಳಿದ್ರೆ, ಅಂಡ್ ಮಂಡಿ ನೋವು ಬೇರೆ ಇದೆ, ನನಗ್ ಕಷ್ಟ ಆಗುತ್ತೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಏನ್ ಮಾಡ್ತಿದ್ದೆ ಅಂತ ಹೇಳಿದ್ರೆ, ಆಂಟಿ ಬರ್ತಾ ಇದ್ರು, ಆಂಟಿ ಮಾಡಿಸ್ಕೊಡ್ತಾ ಇದ್ರು. ಈಗ ಫೈವ್ ಮಂತ್ಸ್ ಕಂಪ್ಲೀಟ್ ಆದ್ಮೇಲೆ ನಾನು ನಮ್ಮಮ್ಮ ಸೇರಿನೇ ಪಾಪುಗೆ ಸ್ನಾನ ಮಾಡಿಸ್ಬೇಕು. ಅದಕ್ಕೋಸ್ಕರ ಏನೇನೆಲ್ಲ ಯೂಸಸ್ ಇದೆ ಅದನ್ನ ನಾನು ತರಿಸ್ಕೊಂಡಿದ್ದೀನಿ. ಇದನ್ನ ಬಾತಿಂಗ್ ಕ್ಯಾಪ್ ಅಂತಾನೆ ಹೇಳ್ಬೋದು. ಇದಕ್ ನೇಮ್ ಏನ್ ಮೆನ್ಷನ್ ಮಾಡಿದಾರೆ, ಬೇಬಿ ಶವರ್ ಕ್ಯಾಪ್ ಅಂತ ಹೇಳಿ ಮೆನ್ಷನ್ ಮಾಡಿದಾರೆ. ಇದ್ರದ್ದು ಅಮೌಂಟ್ ಕೂಡ ನಾನು ಅಟ್ಯಾಚ್ ಮಾಡಿರ್ತೀನಿ. ನೀಟಾಗಿ ಕಿವಿ ಮುಚ್ಕೊಳ್ಳುತ್ತೆ ಅಂಡ್ ತಲೆಗೆ ಆ ನೀರ್ ಬೀಳೋ ತರ, ಅಂದ್ರೆ ಮುಖಕ್ಕೆ ನೀರ್ ಬೀಳ್ದೇ ಇರೋ ತರ ಅದು ನೀಟಾಗಿ ಸೇಫ್ ಮಾಡುತ್ತೆ. ಸೊ ಇದಿಷ್ಟು Baby products ನಾನು ಮೀಶೋದಲ್ಲಿ ಬೈ ಮಾಡಿರೋದು. ನನ್ಗಂತೂ ತುಂಬಾ ವರ್ತ್ ಅನ್ನಿಸ್ತು. ಇದಲ್ದೇನೆ ನಾನು ಪಾಪುಗೆ ಅಂತ ಬಟ್ಟೆನ ಶಾಪ್ ಮಾಡಿದ್ದೀನಿ ಮೀಶೋದಲ್ಲಿ. ಆ ನೆಕ್ಸ್ಟ್ ಯಾವಾಗಾದ್ರೂ ಬೇಕು ಅಂದ್ರೆ ಬಟ್ಟೆದೊಂದು ವಿಡಿಯೋ ಮಾಡ್ತೀನಿ. ಬಟ್ ನಾನು ಬಟ್ಟೆ ತರಿಸಿರೋದೆಲ್ಲ ನಾರ್ಮಲ್ ರೆಗ್ಯುಲರ್ ಮನೆ ಹತ್ರ ಹಾಕೋ ತರದ್ ಯಾವ್ದು ತರಿಸಿಲ್ಲ. ನನ್ಗೆ ಫೋಟೋ ಶೂಟ್ಗೆ ಏನ್ ಬೇಕಾಗುತ್ತೆ ಅಥವಾ ಯಾವ್ದಾದ್ರು ಫೆಸ್ಟಿವಲ್ಗೆ ಈ ತರ ಬಟ್ಟೆಗಳನ್ನೆಲ್ಲ ನಾನು ತರಿಸಿದೀನಿ. ತುಂಬಾ ಕಮ್ಮಿ ಬೆಲೆಗೆ ಮೀಶೋದಲ್ಲಿ ಸಿಗುತ್ತೆ. ಸೊ ನಿಮ್ಗೆ ಏನಾದ್ರು ಬೇಕು ಅಂದ್ರೆ ಹೋಗಿ ಮೀಶೋದಲ್ಲಿ ಬೈ ಮಾಡಿ. ಅಂಡ್ ಇನ್ನೊಂದು ಆ ಇದ್ ಬರುತ್ತೆ ನೋಡಿ, ಏನ್ ಹೇಳ್ತಾರೆ, ಮಸ್ಕಿಟೋಸ್ ಮೆಸ್ ಅಂತ ಹೇಳಿ ಬರುತ್ತೆ. ಆ ನಮ್ಗೆ ಯಾವ ತರ ಬರುತ್ತೆ ಅಂದ್ರೆ ಬರೀ ಪಾಪುಗ್ ಮಾತ್ರ ಕವರ್ ಮಾಡೋ ತರನು ಬರುತ್ತೆ. ನಾನು ಆ ತರದನ್ನ ಇಲ್ಲೇ ಹೊರಗಡೆ ಔಟ್ ಸೈಡ್ ತಗೊಂಡೆ, ಟೂ ಫಿಫ್ಟಿ ರುಪೀಸ್ ಏನೋ ಕೊಟ್ಟು. ಇನ್ನೊಂದು ಬರುತ್ತೆ ನೆಕ್ಸ್ಟ್ ಒನ್, ನಮ್ ಬೆಡ್ಗೆ ಪೂರ್ತಿ ಕವರ್ ಆಗುತ್ತೆ. ನಾನು ಅದೊಂದು ಕ್ಲಿಪ್ಪಿಂಗ್ ನ ಹಾಕಿರ್ತೀನಿ. ಆ ಪೂರ್ತಿ ಬೆಡ್ಗೆ ಕವರ್ ಆಗೋ ತರದ್ದು ಒಂದು ಬರುತ್ತೆ. ಅದು ಬಂದು ಮಿಶ್ ಅಂಡ್ ಏನು ಅಂತ ಹೇಳಿದ್ರೆ, ಈ ಲಂಗೋಟ್ಸ್ ಬದಲು ಬಟ್ಟೆನ ಯೂಸ್ ಮಾಡ್ತೀವಲ್ಲ, ಮಕ್ಳು ಪೀ ಮಾಡಿರೋ ಬಟ್ಟೆ ಎಲ್ಲ ರೆಗ್ಯುಲರ್ ಆಗಿ ಡೈಲಿ ವಾಶ್ ಮಾಡ್ಬೇಕು. ಸೊ ಬೇಗ ಬೇಗ ಒಣಗಲ್ಲ. ಅಂಡ್ ಡೈರೆಕ್ಟ್ ನಾವು ವಾಶ್ ಆದ ತಕ್ಷಣ ಐರನ್ ಮಾಡಕ್ಕೂ ಆಗೋದಿಲ್ಲ ಅಲ್ವಾ? ಅದಕ್ಕೋಸ್ಕರ ಬಟ್ಟೆ ಒಣಾಕಕ್ಕೆ ಒಂದು ಸ್ಟ್ಯಾಂಡ್ ಬರುತ್ತೆ, ಕ್ಲಾತ್ ಹ್ಯಾಂಗಿಂಗ್ ಸ್ಟ್ಯಾಂಡ್, ಅದನ್ನ ಕೂಡ ತಗೊಂಡಿದ್ದೀನಿ. ಅದು ಅರೌಂಡ್ ತೌಸಂಡ್ ರುಪೀಸ್ ಸಮಥಿಂಗ್ ಏನೋ, ಅದ್ರದ್ದು ನಾನು ಅಟ್ಯಾಚ್ ಮಾಡಿರ್ತೀನಿ, ನೋಡ್ಕೊಳ್ಳಿ. ಇಷ್ಟು ಪ್ರಾಡಕ್ಟ್ ನಾನು ಮೀಶೋ ಇಂದ ನನ್ನ ಮಗಳಿಗೋಸ್ಕರ ತಗೊಂಡಿರೋದು. ಅದರ್ವೈಸ್ ಬಟ್ಟೆಗಳನ್ನ ತಗೊಂಡಿದ್ದೀನಿ, ಅದ್ರದ್ದು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ನಿಮ್ಗೆ ಯಾವ್ದಾದ್ರು ಬೇಕು ಅಂತ ಹೇಳಿದ್ರೆ ನಾನು ಇಲ್ಲಿ ಹಾಕಿರ್ತೀನಲ್ವಾ, ಅದ್ರದ್ ನೇಮ್ ನ ಹೋಗಿ ನೀವು ಮೀಶೋದಲ್ಲಿ ಸರ್ಚ್ ಮಾಡಿದ್ರೆ ನಿಮ್ಗೆ ಸಿಕ್ಬಿಡುತ್ತೆ. ತುಂಬಾ ಕಮ್ಮಿ ಪ್ರೈಸ್ ಇರುತ್ತೆ. ಅಂಡ್ ಮೀಶೋದಲ್ಲಿ ಇನ್ನೊಂದ್ ಏನಪ್ಪಾ ಅಂತ ಹೇಳಿದ್ರೆ, ಆನ್ಲೈನ್ ಪೇಮೆಂಟ್ ಮಾಡಿದ್ರೆ ನಿಮ್ಗೆ ಸ್ವಲ್ಪ ಅಮೌಂಟ್ ಕಮ್ಮಿ ಆಗುತ್ತೆ. ನಾನು ಕೆಲವೊಂದು ಆನ್ಲೈನ್ ಪೇಮೆಂಟ್ ಮಾಡಿದೀನಿ, ಕೆಲವೊಂದು ಕ್ಯಾಶ್ ಆನ್ ಡೆಲಿವರಿ ಕೊಟ್ಟಿದ್ದೀನಿ. ಬಟ್ ಇವಾಗ ಪ್ರೆಸೆಂಟ್ ಕ್ಯಾಶ್ ಆನ್ ಡೆಲಿವರಿನೇ ಕೊಡ್ತಾ ಇದ್ದೀನಿ, because ಏನೋ ಒಂದು ಇನ್ಸಿಡೆಂಟ್ ಆಯ್ತು ಹಾಗಾಗಿ. So thank you so much for watching. ಇದೇ ರೀತಿ ನನ್ನ ವಿಡಿಯೋಸ್ ನ ನೋಡ್ತಾ ಇರಿ. Once again thank you so much for watching with lots of love. ಮತ್ತೆ ನೆಕ್ಸ್ಟ್ ವಿಡಿಯೋಲಿ ಸಿಗೋಣ. ಅಲ್ಲಿವರೆಗೂ take care, bye, love you all.
Don't forget to subscribe the channel and click a bell button for more videos.